ಕ್ಲಿಯರ್ ಆಗಿ ಐಶ್ವರ್ಯ ಹೀಗೆ ನೋಡ್ತಾ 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 ಸ್ವಿಮ್ಮಿಂಗ್ ಪೂಲ್ ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಬೀಳ್ತಾರೆ. ನಿಮ್ಗೆ ಮಸಾಜ್ ಮಾಡುವಂತವ್ರು ನೋಡಿ ಭವ್ಯ ಫುಲ್ ಸಿಟ್ ಆಗ್ತಾರೆ. ಅಂದ್ರೆ ಅದೊಂಥರ ಭವ್ಯ ನಿಮ್ಗೆ ತುಂಬಾ ಲವ್ ಇದೆ ಅನ್ನುವಂಥದ್ದು ಆಗ ತುಂಬಾ ಚರ್ಚೆ ಆಗ್ತಾ ಇತ್ತು. ಅದಕ್ಕೆ Scripted ಕ್ಲಿಯರ್ ಗೊತ್ತಾಗುತ್ತಲ್ಲ ಸರ್ ಅದರಲ್ಲಿ?
ಅದು ಮಾಡಿದ್ದು ಶೋಗೆ ಸರ್, ಟಾಸ್ಕ್ ಅದು, ಟಾಸ್ಕ್ ಅದು. It is task.
sir, ನೀವೇ ಹೇಳಿದಂಗೆ ಕರೆಕ್ಟಾಗಿ Scripted ಅಂತ ಗೊತ್ತಾಯ್ತಲ್ಲ ಸರ್. ಅದನ್ನೇ ಹೇಳಿದೆ ಸರ್, ರಿಯಾಲಿಟಿ ಶೋ ಯಾವತ್ತು Scripted ಅಂತ ಅಕಸ್ಮಾತ್ ಮಾಡಿದ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಗೊತ್ತಾಗದೆ ಮಾಡೋದೇ ಸರ್ ರಿಯಾಲಿಟಿ ಶೋ. ಇವಾಗ ಹೌದು, ಭವ್ಯ ಬೆನ್ನುಸ್ತಾ ಇದ್ಲು, ಆ, ಬಂದು ಇವನು ಓರ್ ಬಂದು ಸ್ವಿಮ್ಮಿಂಗ್ ಪೂಲ್, ನಿಮ್ಗೆ ಗೊತ್ತಾಯ್ತಲ್ಲ Scripted ಅದು ಅಂತ. ಹೌದು, ಅದು ಸ್ಕ್ರಿಪ್ಟೆಡೇ. ನಾವು ಸರ್ ನಮ್ಗೆ ಅದೇನು ಕೊಟ್ಟಿದ್ರು ಆ ಟಾಸ್ಕ್ ನಾವು ಮಾಡಿದ್ವಿ. ಹೌದು, ಅದು ಸ್ಕ್ರಿಪ್ಟೆಡೇ. ಅದು ನಿಮ್ಗೆ ಗೊತ್ತಾಗೋಯ್ತಲ್ಲ, ಜನಕ್ಕೆ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ ಸರ್ Scripted ಅಂದ್ರೆ. ರಿಯಾಲಿಟಿ ಶೋ ಹತ್ರ ನಡೆಯಲ್ಲ.
ಕ್ಲಿಯರ್ ಆಗಿ ಐಶ್ವರ್ಯ ಹೀಗೆ ನೋಡ್ತಾ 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 ಸ್ವಿಮ್ಮಿಂಗ್ ಪೂಲ್ ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಬೀಳ್ತಾರೆ. ನಿಮ್ಗೆ ಮಸಾಜ್ ಮಾಡುವಂತವ್ರು ನೋಡಿ ಭವ್ಯ ಫುಲ್ ಸಿಟ್ ಆಗ್ತಾರೆ. ಅಂದ್ರೆ ಅದೊಂಥರ ಭವ್ಯ ನಿಮ್ಗೆ ತುಂಬಾ ಲವ್ ಇದೆ ಅನ್ನುವಂಥದ್ದು ಆಗ ತುಂಬಾ ಚರ್ಚೆ ಆಗ್ತಾ ಇತ್ತು. ಅದಕ್ಕೆ Scripted ಕ್ಲಿಯರ್ ಗೊತ್ತಾಗುತ್ತಲ್ಲ ಸರ್ ಅದರಲ್ಲಿ?
ಅದು ಮಾಡಿದ್ದು ಶೋಗೆ ಸರ್, ಟಾಸ್ಕ್ ಅದು, ಟಾಸ್ಕ್ ಅದು. It is task.
sir, ನೀವೇ ಹೇಳಿದಂಗೆ ಕರೆಕ್ಟಾಗಿ Scripted ಅಂತ ಗೊತ್ತಾಯ್ತಲ್ಲ ಸರ್. ಅದನ್ನೇ ಹೇಳಿದೆ ಸರ್, ರಿಯಾಲಿಟಿ ಶೋ ಯಾವತ್ತು Scripted ಅಂತ ಅಕಸ್ಮಾತ್ ಮಾಡಿದ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಗೊತ್ತಾಗದೆ ಮಾಡೋದೇ ಸರ್ ರಿಯಾಲಿಟಿ ಶೋ. ಇವಾಗ ಹೌದು, ಭವ್ಯ ಬೆನ್ನುಸ್ತಾ ಇದ್ಲು, ಆ, ಬಂದು ಇವನು ಓರ್ ಬಂದು ಸ್ವಿಮ್ಮಿಂಗ್ ಪೂಲ್, ನಿಮ್ಗೆ ಗೊತ್ತಾಯ್ತಲ್ಲ Scripted ಅದು ಅಂತ. ಹೌದು, ಅದು ಸ್ಕ್ರಿಪ್ಟೆಡೇ. ನಾವು ಸರ್ ನಮ್ಗೆ ಅದೇನು ಕೊಟ್ಟಿದ್ರು ಆ ಟಾಸ್ಕ್ ನಾವು ಮಾಡಿದ್ವಿ. ಹೌದು, ಅದು ಸ್ಕ್ರಿಪ್ಟೆಡೇ. ಅದು ನಿಮ್ಗೆ ಗೊತ್ತಾಗೋಯ್ತಲ್ಲ, ಜನಕ್ಕೆ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ ಸರ್ Scripted ಅಂದ್ರೆ. ರಿಯಾಲಿಟಿ ಶೋ ಹತ್ರ ನಡೆಯಲ್ಲ.